ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ನೀವು ಯೋಚನೆನ ಮಾಡ್ತಾ ಇರಿ. ನಿಮ್ಮ ಕ್ವೆಶನ್ಸ್ ಏನೇ ಇದ್ದರೂ ಕೂಡ, ಏನೇ ಆಗಿರ್ಬೋದು, ಯಾವುದೇ ಒಂದು ರೀತಿಯಲ್ಲಿ ಕ್ವಶನ್ಸ್ ನಿಮಗೆ ಕಾಡ್ತಾ ಇದೆ, ಮನಸ್ಸಿಗೆ ನೋವಾಗ್ತಾ ಇದೆ, ಯಾಕಿಷ್ಟು ಲೇಟ್ ಆಗ್ತಾ ಇದೆ, ಯಾವಾಗ ಆಗುತ್ತೆ ಅಂತ ಯೋಚನೆ ಮಾಡ್ತಾ ಇರೋರಿಗೆ ಈ ರೀಡಿಂಗ್ ಅನ್ವಯ ಆಗುತ್ತೆ. ನೀವು ಪ್ರೇಯರ್ ಮಾಡ್ಕೊಳ್ಳಿ, ನಿಮ್ಮ ಇಷ್ಟ ದೇವರನ್ನು ಪ್ರೇಯರ್ ಮಾಡ್ಕೊಳ್ಳಿ. ನೀವು ಅಂದ್ಕೊಂಡಿರುವಂಥ ಕೆಲಸ ಯಾವಾಗ ಆಗುತ್ತೆ ಅಂತ ನೋಡೋಣ. ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರ ಕೆಲಸ ಅಂದರೆ ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಈ ರೀಡಿಂಗ್ನ ಯಾರು ನೋಡ್ತಾ ಇದ್ದಾರೆ, ಈ ಟೈಮಿಗೆ ಕರೆಕ್ಟಾಗಿ ನೋಡ್ತಾ ಇರುವಂಥವ್ರಿಗೆ ನಿಮಗೆ ಯಾವ ಟೈಮಿಗೆ ನೀವು ಅಂದ್ಕೊಂಡಿರುವಂಥ ಕೆಲಸ ಆಗುತ್ತೆ ಅಂತ ನೋಡೋಣ. ಇನ್ನು ಟ್ವೆಂಟಿ ಟೂ ಡೇಸ್ ಒಳಗಡೆ, ಇನ್ ಟ್ವೆಂಟಿ ಡೇಸಲ್ಲಿ, ಟ್ವೆಂಟಿ ಟೂ ಡೇಸಲ್ಲಿ ಆಗುತ್ತೆ ಅಂತ ಬಂದಿದೆ. ನಿಮ್ಮ ಈ ರೀಡಿಂಗ್ ಫಸ್ಟ್ ಕ್ವೆಶನ್ಸ್ ಬಂದು ನಿಮಗೆ ಟ್ವೆಂಟಿ ಟೂ ಡೇಸಲ್ಲಿ ಆಗತ್ತೆ ಅಂತ ಬಂದಿರುವಂಥದ್ದು. ನಂಬರ್ ಟೂ ಕ್ವೆಶನ್ಸ್ನ ಪ್ರೇಯರ್ ಮಾಡ್ಕೊಳ್ಳಿ. ಎರಡನೇ ಕ್ವೆಶನ್ಸ್ ಏನಿದೆ ಅದು ಯಾವ ಟೈಮಿಗೆ ಆಗುತ್ತೆ ಅಂತ ನೋಡೋಣ. ವಿತಿನ್ ತ್ರೀ ಮಂತ್ಸಲ್ಲಿ ಆಗುತ್ತೆ, ನೀವು ಅಂದ್ಕೊಂಡಿರುವಂಥ ಕೆಲಸ ಇನ್ನು ಮೂರು ತಿಂಗಳಲ್ಲಿ ಆಗುತ್ತೆ ಅಂತ ಬಂದಿದೆ. Thank you so much. Thank you.